ಒಬ್ಬ 80 ವರ್ಷದ ಮುದುಕ, ಇವನಿಗೆ 4 ಜನ ಗರ್ಲ್ ಫ್ರೆಂಡ್ಸ್, 4 ಜನ ಸೇರ್ಕೊಂಡು ಅಜ್ಜನಿಗೆ ಸರಿಯಾಗಿ ಗುನ್ನ ಇಟ್ಟಿರೋ ಸ್ಟೋರಿ ಇದು. ಅದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 9 ಕೋಟಿ ಕಳ್ಕೊಂಡಿದ್ದಾನೆ ಈ 80ರ ಮುದುಕ. ನೀವು ರಿಟೈರ್ಡ್ ಪರ್ಸನ್ ಆಗಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಆಕ್ಟಿವ್ ಆಗಿದ್ರೆ ನೀವು ನಮ್ಮ ಇವತ್ತಿನ ಸ್ಟೋರಿ ತಪ್ಪದೇ ನೋಡಿ. ಜೊತೆಗೆ ನಿಮ್ಮ ಮನೆಯಲ್ಲೂ ವಯಸ್ಸಾದವರು ಇದ್ದು ಅವರು ಸ್ಮಾರ್ಟ್ ಫೋನ್ ಹೆಚ್ಚು ಬಳಸ್ತಾರೆ ಅನ್ನೋದಾದರೆ ನೀವು ಕೂಡ ನಮ್ಮ ವಿಡಿಯೋ ಮಿಸ್ ಮಾಡಬೇಡಿ. ಯಾಕಂದರೆ ಇಲ್ಲೊಬ್ಬ ವ್ಯಕ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆದ 4 ಹೆಂಗಸರನ್ನ ಗರ್ಲ್ ಫ್ರೆಂಡ್ ಮಾಡಿಕೊಂಡು ಫಜೀತಿ ತಂದ್ಕೊಂಡಿದ್ದಾನೆ. ತಾನು ಆಸ್ಪತ್ರೆ ಪಾಲಾಗಿದ್ದಾನೆ. ಹಾಗಾದ್ರೆ ಏನಿದು ಸ್ಟೋರಿ? ಎಲ್ಲಾಗಿರೋದು? ಈ ಮಾಯಾಂಗನೆಯರು ಯಾರು? ಕೊನೆಗೆ ಅವರೆಲ್ಲ ಸಿಕ್ಕಾಕೊಂಡಿದ್ದು ಹೇಗೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು sameena. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಮಹಾರಾಷ್ಟ್ರದ ಮುಂಬೈನಿಂದ. ಅವತ್ತು 6 ಆಗಸ್ಟ್ 2025. ಮುಂಬೈನ ಒಬ್ಬ ವ್ಯಕ್ತಿ 1930ಗೆ ಫೋನ್ ಮಾಡಿ ಗಾಬರಿಯಲ್ಲಿ ಒಂದು ಕ್ರೈಮ್ ಬಗ್ಗೆ ರಿಪೋರ್ಟ್ ಮಾಡ್ತಾನೆ. ನಡೆದ ಘಟನೆ ಬಗ್ಗೆ ವಿವರಿಸ್ತಾನೆ. ಇವನ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡ 1930 ಸಿಬ್ಬಂದಿ ಲೋಕಲ್ ಸೈಬರ್ ಸ್ಟೇಷನ್ಗೆ ಹೋಗಿ FIR ಮಾಡಿಸಿ ಅಂತಾರೆ. ತಕ್ಷಣ ಮುಂಬೈ ಸೈಬರ್ ಕ್ರೈಮ್ ಬ್ರಾಂಚ್ಗೆ ಹೋಗಿ ಆ ವ್ಯಕ್ತಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಈ ಪ್ರಕರಣದಲ್ಲಿ ಆ ವ್ಯಕ್ತಿ ಮತ್ತು ಅವನ ಕುಟುಂಬದವರ ಮಾಹಿತಿಯನ್ನ ಗೌಪ್ಯವಾಗಿ ಇಡಲಾಗಿದೆ. ಸೊ ನಾವು ನಿಮಗೆ ಅವರ ಐಡೆಂಟಿಟಿ ಬಗ್ಗೆ ಹೇಳಲ್ಲ, ಬಟ್ ಏನಿದು ಕ್ರೈಮ್ ಅನ್ನೋ ಬಗ್ಗೆ ಹೇಳ್ತೀವಿ ನೋಡಿ. ಅದು ಮಹಾನಗರಿ, ಮಾಯಾನಗರಿ ಮುಂಬೈ. ಇಲ್ಲಿ 78 ವರ್ಷದ ವ್ಯಕ್ತಿಯೊಬ್ರು ವಾಸ ಮಾಡ್ತಾ ಇದ್ರು. ಹೆಂಡತಿ ಏನೋ ಆಗಿ ತೀರ್ ಹೋಗಿದ್ರು. ಇವ್ರ ಮಗ ಸೊಸೆ ಜೊತೆ ಇರ್ತಾ ಇದ್ರು. ವಯಸ್ಸಲ್ಲಿ ಚೆನ್ನಾಗಿ ದುಡ್ದು ಸೇವ್ ಮಾಡಿದ್ರಿಂದ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿನೇ ಇತ್ತು. ಜೀವನ ಕೂಡ ತುಂಬಾ ಚೆನ್ನಾಗಿ ಸಾಕ್ತಿತ್ತು. ಯಾವಾಗ ಸ್ಮಾರ್ಟ್ ಫೋನ್ ಹಾವಳಿ ಹೆಚ್ಚಾಯ್ತೋ ಇವರಿಗೂ ಕೂಡ ಮೊಬೈಲ್ ಗೀಳು ಒಕ್ಕರಿಸಿತು. ಅದು ಯಾವ ಮಟ್ಟಿಗೆ ಅಂದ್ರೆ ಪೂರ್ತಿ ದಿನ ಬೇಕಾದರೂ ಮೊಬೈಲಲ್ಲಿ ಕಳೀತಾ ಇದ್ರು. ಅದೇನೋ ಗೊತ್ತಿಲ್ಲ, ನೋಟಿಫಿಕೇಶನ್ಸ್ ಬರೋ ಆ್ಯಪ್ಸ್ನೆಲ್ಲ ಡೌನ್ಲೋಡ್ ಮಾಡ್ತಾ ಇದ್ರು. ಮೊದಲೇ ಹೆಂಡತಿ ಬೇರೆ ಇಲ್ಲ, ಸಹಜವಾಗಿ ಇವರಿಗೆ ಒಂಟಿತನ ಕಾಡ್ತಿತ್ತು. ಅದಕ್ಕೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು. ಹೀಗಿರುವಾಗ ಒಂದಿನ ಈ ಮುದ್ಕಪ್ಪ ತನ್ನ ಸೊಸೆ ಹತ್ರ ಬಂದು, ನೋಡಮ್ಮ, ನನಗೆ ಅರ್ಜೆಂಟಾಗಿ 2 ಲಕ್ಷ ರೂಪಾಯಿ ಬೇಕಿತ್ತು ಅಂತಾನೆ. ಅರೆ, ಮಾವನಿಗೆ ಇಷ್ಟು ದುಡ್ಡು ಯಾಕೆ ಬೇಕು ಅಂತ ಅನ್ಕೊಂಡು, ಸರಿ ಮಾವ ಸ್ವಲ್ಪ ಟೈಮ್ ಕೊಡಿ ಅಂತಾಳೆ. ಗಂಡನ ಹತ್ರ ಬಂದು, ರೀ ನಿಮ್ಮಪ್ಪ ನನ್ನ ಹತ್ರ 2 ಲಕ್ಷ ರೂಪಾಯಿ ಕೇಳ್ತಾ ಇದ್ದಾರೆ, ಏನ್ ಮಾಡ್ಲಿ ಅಂತ ಕೇಳ್ತಾಳೆ. ಮೊದಲೇ ಗಂಡ ಯಾವುದೋ ಕೆಲಸದ ಟೆನ್ಷನ್ನಲ್ಲಿ ಇದ್ದ. ಅದಕ್ಕೆ, ನೋಡು ನಿನ್ನ ಹತ್ರ ಇದ್ರೆ ಕೊಡು, ನನ್ಗಿದೆಲ್ಲ ಯಾಕೆ ಹೇಳ್ತಾ ಇದೀಯಾ, ನಿನ್ನ ಹತ್ರ ಇಲ್ಲ ಅಂದ್ರೆ ನಾನು ಕೊಟ್ಬಿಡ್ತೀನಿ ಬಿಡು ಅಂತ ರೇಗ್ತಾನೆ. ಸರಿ ಅಂತ ಸೊಸೆ ಮಾವನಿಗೆ 2 ಲಕ್ಷ ರೂಪಾಯಿ ಕೊಡ್ತಾಳೆ. ಆದ್ರೂ ಈಗ ಇದ್ದಕ್ಕಿದ್ದಂತೆ ಇವರಿಗೆ ಯಾಕಿಷ್ಟು ದುಡ್ಡು ಬೇಕಾಗಿರಬಹುದು ಅಂತ ಯೋಚಿಸ್ತಾಳೆ. ಇದಾಗಿ 10 ದಿನ ಕಳೆಯುತ್ತೆ. ಈ ತಾತಪ್ಪ ಮಗನ ಹತ್ರ ಹೋಗ್ತಾನೆ. ಲೇ ಮಗ, ನೀನು ಬೇಜಾರು ಮಾಡ್ಕೊಳ್ಳಲ್ಲ ಅಂದರೆ ನನಗೆ 5 ಲಕ್ಷ ರೂಪಾಯಿ ಅರ್ಜೆಂಟಾಗಿ ಬೇಕಾಗಿದೆ, ಕೊಡ್ತೀಯಾ ಅಂತಾನೆ. ಮಗನಿಗೆ ಶಾಕ್ ಆಗುತ್ತೆ. ಯಾಕಪ್ಪಾಜಿ ಅಂಥದ್ದೇನಾಯ್ತು? ಲಾಸ್ಟ್ ವೀಕ್ ಕೂಡ ಅವಳ ಹತ್ರ 2 ಲಕ್ಷ ತಗೊಂಡಿದ್ದೀರಾ, ಯಾಕೆ ಏನಾದರೂ ತೊಂದರೆನಾ ಅಂತ ಕೇಳ್ತಾನೆ. ಆ ಮಾತು ಕೇಳಿದ ಕೂಡಲೇ ಮುದ್ಕಪ್ಪ ರಾಂಗ್ ಆಗ್ಬಿಡ್ತಾನೆ. ಅಲ್ಲ ಕಣೋ, ಇದೆಲ್ಲ ನಾನು ದುಡ್ದಿರೋ ಹಣ, ಇಷ್ಟು ವರ್ಷ ನಿನ್ನ ಸಾಕಿಲ್ವಾ, ನಿನ್ ಮೇಲೆ ಕೋಟಿ ಕೋಟಿ ಖರ್ಚು ಮಾಡಿದ್ದೀನಿ, ನಾನು ಯಾವತ್ತಾದರೂ ಹೇಳಿದ್ನಾ? ಇವತ್ತು ಒಂದಿಷ್ಟು ದುಡ್ಡು ಕೇಳಿದ್ರೆ ಯಾಕೆ ಅಂತೆಲ್ಲ ಮಾತಾಡ್ತೀಯಾ ಅಂತ ರಂಪ ಮಾಡ್ತಾನೆ. ಯಾಕೋ ಅಪ್ಪ ಸಿಟ್ಟಲ್ಲಿದ್ದಾರೆ, ಆಮೇಲೆ ಮಾತಾಡೋಣ ಬಿಡು ಅಂತ ಮಗ 5 ಲಕ್ಷ ಅರೇಂಜ್ ಮಾಡಿ ಅಪ್ಪನಿಗೆ ಕೊಟ್ಬಿಡ್ತಾನೆ. ಆದರೆ ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಈ ಮುದ್ಕಪ್ಪನ ಹೆಸರಲ್ಲಿ ಬ್ಯಾಂಕಲ್ಲಿ ಕೋಟ್ಯಾಂತರ ರೂಪಾಯಿ ಬ್ಯಾಲೆನ್ಸ್ ಇತ್ತು. ಹೀಗಿರುವಾಗ ಏನಕ್ಕೆ ಅಪ್ಪ ನನ್ನ ಹತ್ರ ದುಡ್ಡು ಕೇಳ್ತಿದ್ದಾರೆ ಅಂತ ಮಗ ಯೋಚನೆ ಮಾಡ್ತಾನೆ. ಇವರ ಅಕೌಂಟಲ್ಲಿದ್ದ ದುಡ್ಡು ಏನಾಯ್ತು ಅಂತ ಚೆಕ್ ಮಾಡೋಕೆ ಸೀದಾ ಬ್ಯಾಂಕ್ಗೆ ಹೋಗ್ತಾನೆ. ಬ್ಯಾಲೆನ್ಸ್ ಶೀಟ್ ನೋಡಿ ತಬ್ಬಿಬ್ಬಾಗಿ ಬಿಡ್ತಾನೆ. ಗಾಬರಿಯಲ್ಲಿ ಮನೆಗೆ ಬರ್ತಾನೆ. ಅಪ್ಪ, ಏನಿದು ನಿನ್ನ ಅಕೌಂಟಿಂದ ಲಾಸ್ಟ್ 21 ತಿಂಗಳಲ್ಲಿ 734 ಸಲ ದುಡ್ಡು ಟ್ರಾನ್ಸ್ಫರ್ ಆಗಿದೆ, ಬೇರೆ ಬೇರೆ ಹುಡುಗಿಯರ ಅಕೌಂಟ್ಗಳಿಗೆ ದುಡ್ಡು ಹೋಗಿದೆ, ಅದು 8 ಕೋಟಿ 70 ಲಕ್ಷ ಅಂತಾನೆ. ಇದನ್ನ ಕೇಳಿದ ಆ ಮುದುಕಪ್ಪ ಕುಸಿದು ಬೀಳ್ತಾನೆ. ತಕ್ಷಣ ಅವನನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಹಾಗಾದ್ರೆ ಇಷ್ಟು ದೊಡ್ಡ ಅಮೌಂಟ್ ಈ ಮುದುಕಪ್ಪ ಯಾಕೆ ಟ್ರಾನ್ಸ್ಫರ್ ಮಾಡ್ದ? ಈ ಹುಡುಗಿಯರು ಯಾರು ಅಂತ ಹುಡುಕ್ತಾ ಹೋದ್ರೆ ಅಲ್ಲಿ ಮುದುಕನ ಚಪಲತೆಯ ಕಥೆ ತೆರೆದುಕೊಳ್ಳುತ್ತೆ. ಆ ಹುಡುಗಿರು ಈ ಮುದುಕನ ಆನ್ಲೈನ್ ಗರ್ಲ್ ಫ್ರೆಂಡ್ಗಳು. ಮೊದಲೇ ಹೆಂಡತಿ ಕಳ್ಕೊಂಡು ದುಃಖದಲ್ಲಿದ್ದ ಈ ಹಿರಿಜೀವ ಟೈಮ್ ಪಾಸ್ಗೆ ಅಂತ ಫೇಸ್ಬುಕ್ಕಲ್ಲಿ ಅಕೌಂಟ್ ಓಪನ್ ಮಾಡಿದ್ದ. ಆರಂಭದಲ್ಲಿ ತನಗೆ ಗೊತ್ತಿರುವ ಕೆಲವರ ಪ್ರೊಫೈಲ್ ಚೆಕ್ ಮಾಡ್ತಾನೆ. ಮತ್ತೆ ಕೆಲವು ಸುಂದರವಾಗಿ ಕಾಣೋ ಹುಡುಗಿಯರ DP ಇರೋ ಪ್ರೊಫೈಲ್ಗಳಿಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾನೆ. ಹೀಗಿರುವಾಗ ಒಂದಿನ ಫೇಸ್ಬುಕ್ನಲ್ಲಿ ಒಂದು ಹುಡುಗಿಯ ಫೋಟೋ ನೋಡ್ತಾನೆ. ಅವಳಿಗೂ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾನೆ. ಅವಳ ಹೆಸರು ಶಾರ್ವಿ. ಆದರೆ ಶಾರ್ವಿ ಫ್ರೆಂಡ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಲ್ಲ. ಅಯ್ಯೋ, ಯಾಕೋ ಇವಳು ನನ್ನ ಫ್ರೆಂಡ್ಶಿಪ್ ಅಕ್ಸೆಪ್ಟ್ ಮಾಡ್ತಾ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೊಳ್ತಾನೆ. ಹೀಗೆ 4-5 ದಿನ ಕಳೆಯುತ್ತೆ. ಸಡನ್ ಆಗಿ ಒಂದಿನ ಇದೇ ಶಾರ್ವಿ ಈ ಮುದುಕನಿಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾಳೆ. ಇದನ್ನ ನೋಡಿದ ಮುದುಕಪ್ಪನಿಗೆ ಫುಲ್ ಖುಷಿಯಾಗ್ಬಿಡುತ್ತೆ. ನಾನು ರಿಕ್ವೆಸ್ಟ್ ಕಳಿಸಿದಾಗ ಅಕ್ಸೆಪ್ಟ್ ಮಾಡಿಲ್ಲ, ಈಗ ಇವಳೇ ರಿಕ್ವೆಸ್ಟ್ ಕಳಿಸಿದ್ದಾಳೆ ಅಂತ ಅನ್ಕೊಂಡು ಅಕ್ಸೆಪ್ಟ್ ಮಾಡ್ತಾನೆ. ಅವಳ ಎಲ್ಲ ಫೋಟೋಗಳಿಗೆ ಲೈಕ್ ಮಾಡ್ತಾ ಹೋಗ್ತಾನೆ. ಅಷ್ಟಕ್ಕೆ ಸುಮ್ಮನಾಗದೆ ಮೆಸೆಂಜರ್ನಲ್ಲಿ ಮೆಸೇಜ್ ಹಾಕ್ತಾನೆ. ಶಾರ್ವಿ ಕೂಡ ರಿಪ್ಲೈ ಮಾಡ್ತಾಳೆ. ಇಬ್ಬರೂ ತಮ್ಮ ತಮ್ಮ ಪರಿಚಯ ಮಾಡ್ಕೋತಾರೆ. ನಾನು ವಿಡೋವರ್, ನನ್ನ ಹೆಂಡತಿ ತೀರು ಹೋಗಿ ತುಂಬ ವರ್ಷ ಆಗಿದೆ. ಈಗ ನನ್ನ ಮಗ ಸೊಸೆ ಜೊತೆ ಇದ್ದೀನಿ. ನನಗೆ 78 ವರ್ಷ. ನನಗೆ ದುಡ್ಡಿಗೇನೂ ಕೊರತೆ ಇಲ್ಲ, ಬಟ್ ಒಂಟಿತನ ಕಾಡುತ್ತೆ. ಹಾಗಾಗಿ ಫೇಸ್ಬುಕ್ಕಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ನಿಮ್ಮ ಫೋಟೋ ನೋಡಿದೆ, ನನಗೆ ನೀವು ಹಿಡ್ಸಿದ್ರಿ, ಅದಕ್ಕೆ ರಿಕ್ವೆಸ್ಟ್ ಕಳಿಸ್ದೆ ಅಂತಾನೆ.
ನಿಮಗೆ ಬೇಜಾರಾಗಿದ್ರೆ ಸಾರಿ ಅಂತಾನೆ. ಅದಕ್ಕೆ ಶಾರ್ವಿ ಕೂಡ ರೆಸ್ಪಾಂಡ್ ಮಾಡ್ತಾಳೆ, ಅರೆ ನೀವ್ಯಾಕೆ ಸಾರಿ ಕೇಳ್ತಾ ಇದ್ದೀರಾ, ನಾನು ಕೂಡ ಒಬ್ಬ ಡಿವೋರ್ಸಿ, ನನಗೆ ಒಬ್ಬ ಮಗ ಇದ್ದಾನೆ, ಬಟ್ ನಾನು ಒಬ್ಬಳೇ ಇರೋದು ಅಂತ ಗೊತ್ತಾಗಿ ತುಂಬ ಗಂಡಸರು ನನ್ನ ಜೊತೆ ಕ್ಲೋಸ್ ಆಗೋಕೆ ಟ್ರೈ ಮಾಡ್ತಾರೆ, ಎಲ್ಲರೂ ನನ್ನ ಅಡ್ವಾಂಟೇಜ್ ತಗೊಳ್ಳೋಕೆ ನೋಡ್ತಾರೆ, ಅದಕ್ಕೆ ನಾನು ಯಾರ ಜೊತೆನೂ ಜಾಸ್ತಿ ಮಾತಾಡಲ್ಲ. ನೀವು ರಿಕ್ವೆಸ್ಟ್ ಕಳಿಸಿದಾಗಲೂ ಅಂಥವರೇ ಯಾರೋ ಇರಬಹುದು ಅಂದ್ಕೊಂಡೆ, ಅದಕ್ಕೆ ರಿಕ್ವೆಸ್ಟ್ ಎಕ್ಸೆಪ್ಟ್ ಮಾಡಿಲ್ಲ. ಬಟ್ ಆಮೇಲೆ ನಿಮ್ಮ ಪ್ರೊಫೈಲ್ ಚೆಕ್ ಮಾಡಿದೆ, ನೀವು ತುಂಬ ಒಳ್ಳೆಯವರು, ಸಜ್ಜನರು ಅಂತ ಅನ್ನಿಸ್ತು, ಅದಕ್ಕೆ ನಾನೇ ರಿಕ್ವೆಸ್ಟ್ ಕಳಿಸ್ದೆ ಅಂತ ಶಾರ್ವಿ ಹೇಳ್ತಾಳೆ. ಅಲ್ಲಿಂದ ಇಬ್ಬರ ನಡುವೆ ಮಾತುಕತೆ ಆರಂಭವಾಗುತ್ತೆ, ಆನ್ಲೈನ್ ಫ್ರೆಂಡ್ಶಿಪ್ ಬೆಳೆಯುತ್ತೆ. ಹೀಗೆ ಕೆಲವು ದಿನಗಳ ನಂತರ ಫೋನ್ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ, ವಾಟ್ಸಪ್ನಲ್ಲಿ ಕನೆಕ್ಟ್ ಆಗ್ತಾರೆ. ಇಬ್ಬರು ರಾತ್ರಿ ಹಗಲು ಗಂಟೆಗಟ್ಟಲೆ ಮೊಬೈಲ್ನಲ್ಲಿ ಚಾಟಿಂಗು ಟಾಕಿಂಗು ಶುರು ಮಾಡ್ತಾರೆ. ಒಬ್ಬಂಟಿಯಾಗಿದ್ದ ಹಿರಿ ಜೀವಕ್ಕೆ ಒಬ್ಳು ಪಾರ್ಟ್ನರ್ ಸಿಕ್ಕಂತಾಗಿತ್ತು. ಹೀಗಿರುವಾಗ ಒಂದಿನ ಈ ಶಾರ್ವಿ ಇದ್ದಕ್ಕಿದ್ದಂತೆ ನಾಪತ್ತೆಯಾಗ್ಬಿಡ್ತಾಳೆ. ಅಂದರೆ ಅವಳ ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಡುತ್ತೆ. ಈ ಮುದುಕಪ್ಪ ಎಷ್ಟೇ ಕಾಲ್ ಮಾಡಿದ್ರೂ ಏನೂ ರೆಸ್ಪಾನ್ಸ್ ಸಿಗಲ್ಲ. ಇವನಿಗೆ ತಳಮಳ ಶುರುವಾಗುತ್ತೆ. ಅಯ್ಯೋ, ಎಲ್ಲೋದ್ಲು ಇವಳು, ಯಾಕೆ ಫೋನ್ ಸ್ವಿಚ್ ಆಫ್ ಆಗಿದೆ, ಅವಳಿಗೇನಾದರೂ ಆಗಿರಬಹುದಾ ಅಂತೆಲ್ಲ ಯೋಚಿಸ್ತಾನೆ. ಇದಾಗಿ 4-5 ದಿನಗಳ ನಂತರ ಶಾರ್ವಿ ಮುದುಕಪ್ಪನಿಗೆ ಫೋನ್ ಮಾಡ್ತಾಳೆ. ಕಾಲ್ ರಿಸೀವ್ ಮಾಡಿದ ಕೂಡಲೇ ಶಾರ್ವಿ, ನೀನೆಲ್ಲಿ ಹೋಗ್ಬಿಟ್ಟಿದ್ದೆ, ಏನಾಯಿತು ನಿನಗೆ, ಏನಾದರೂ ಪ್ರಾಬ್ಲಮ್ಮಾ ಅಂತ ಒಂದೇ ಸಮನೆ ಮಾತಾಡ್ತಾನೆ. ಅದಕ್ಕೆ ಶಾರ್ವಿ, ನನ್ನ ಮಗನಿಗೆ ಹುಷಾರಿರಲಿಲ್ಲ, ಅದಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೆ, ಅದರಲ್ಲೇ ಬ್ಯುಸಿ ಆಗಿಬಿಟ್ಟೆ ಅಂತಾಳೆ. ಜೊತೆಗೆ ಆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತುಂಬ ಕಾಸ್ಟ್ಲಿ, ಸರಿಯಾಗಿ ಚಿಕಿತ್ಸೆ ಕೊಡಿಸೋಕೆ ಆಗಲಿಲ್ಲ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಅವಳ ಕಣ್ಣೀರಿಗೆ ಮುದುಕಪ್ಪ ಕರಗಿ ನೀರಾಗಿ ಬಿಡ್ತಾನೆ. ಅಳಬೇಡ ಶಾರ್ವಿ, ಪೂರ್ತಿ ವಿಚಾರ ಹೇಳಿ ನನಗೆ ಅಂತಾನೆ. ಅದಕ್ಕೆ ಶಾರ್ವಿ, ನನ್ನ ಮಗನಿಗೆ ಚಿಕಿತ್ಸೆ ಕೊಡಿಸೋಕೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಮತ್ತೆ ಅಳ್ತಾಳೆ. ಅದಕ್ಕೆ ಮುದುಕಪ್ಪ, ಅರೆ ಶಾರ್ವಿ, ನಾವಿಬ್ರು ಫ್ರೆಂಡ್ಸ್ ಅಲ್ವಾ, ನೀನು ನನ್ನ ಜೊತೆ ಫ್ರೀಯಾಗಿ ಮಾತಾಡಬಹುದು, ಒಂದು ಮಾತು ಹೇಳೋದಲ್ವಾ ನನಗೆ, ಸರಿ ಬಿಡು, ನೀನು ಟೆನ್ಷನ್ ತಗೋಬೇಡ, ಅವನನ್ನು ಒಳ್ಳೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸು, ದುಡ್ಡಿನ ಬಗ್ಗೆ ಏನೂ ಯೋಚನೆ ಮಾಡಬೇಡ, ನಾನು ದುಡ್ಡು ಕೊಡ್ತೀನಿ ಅಂತ ಅವಳ ಅಕೌಂಟ್ಗೆ ದುಡ್ಡು ಹಾಕ್ತಾನೆ. ಹೀಗೆ 2-3 ದಿನ ಕಳೆದು ಹೋಗುತ್ತೆ. ಮತ್ತೆ ಶಾರ್ವಿ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೋತಾಳೆ. ಮತ್ತೆ ಮುದುಕಪ್ಪನಿಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಅವಳ ಜೊತೆ ಮಾತಾಡೋಕ್ಕಾಗದೆ ಚಡಪಡಿಸ್ತಾನೆ. ಬಟ್ ಅವಳು ಸಿಗೋದೇ ಇಲ್ಲ. ಹೀಗಿರುವಾಗ ಒಂದಿನ ಒಂದು ಕಾಲ್ ಬರುತ್ತೆ. ಆ ಕಡೆಯಿಂದ ಒಬ್ಬ ಹುಡುಗಿ ಮಾತಾಡ್ತಾಳೆ. ನನ್ನ ಹೆಸರು ಕವಿತಾ, ನಾನು ಶಾರ್ವಿ ಫ್ರೆಂಡ್ ಅಂತ ಪರಿಚಯ ಮಾಡ್ಕೋತಾಳೆ. ಶಾರ್ವಿ ಹೆಸರು ಕೇಳಿದ ಕೂಡಲೇ ಮುದುಕಪ್ಪನ ಎದೆಯಲ್ಲಿ ಚಿಟ್ಟೆಗಳು ಹಾರೋಕೆ ಸ್ಟಾರ್ಟ್ ಆಗುತ್ತೆ. ಶಾರ್ವಿ ಎಲ್ಲಿ ಅಂತ ಕೇಳ್ತಾನೆ. ಶಾರ್ವಿ ಎಲ್ಲೋ ಸ್ವಲ್ಪ ಬ್ಯುಸಿ ಆಗಿದ್ದಾಳೆ, ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿದೆ. ಶಾರ್ವಿ ನಿಮ್ಮ ಬಗ್ಗೆ ತುಂಬ ಹೇಳ್ತಾಳೆ, ನೀವು ತುಂಬ ಒಳ್ಳೆಯವರಂತೆ, ಅವಳಿಗೆ ತುಂಬ ಸಹಾಯ ಮಾಡಿದ್ರಿ ಅಂತ ಹೇಳಿದ್ಲು ಅಂತ ಕವಿತಾ ಮಾತಾಡ್ತಾಳೆ. ಮಾತು ಮಾತಲ್ಲಿ ಮುದುಕಪ್ಪನ ಜೊತೆಗೆ ಸಲುಗೆ ಬೆಳೆಸ್ಕೊಳ್ತಾಳೆ. ಈ ಮುದುಕಪ್ಪನಿಗೂ ಕವಿತಾ ಮಾತುಗಳು ಇಷ್ಟ ಆಗಿತ್ತು. ಅವಳ ಜೊತೆ ತಾನೂ ಕ್ಲೋಸ್ ಆಗಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಹೋಗ್ತಾ ಹೋಗ್ತಾ ಕವಿತಾ ಇವನ್ ಜೊತೆ ಅಶ್ಲೀಲವಾಗಿ ಮಾತಾಡೋಕೆ ಶುರು ಮಾಡ್ತಾಳೆ.
ಇಬ್ಬರ ನಡುವೆ ಸೆಕ್ಸ್ ಟಾಕ್ ಸ್ಟಾರ್ಟ್ ಆಗಿತ್ತು. ಆನ್ಲೈನ್ ಚಾಟಿಂಗ್ ಜೊತೆಗೆ ಕಾಲ್ ಮಾಡಿಯೂ ಮಾತಾಡ್ತಾ ಇದ್ರು. ಕ್ರಮೇಣ ವಿಡಿಯೋ ಕಾಲ್ ಕೂಡ ಆರಂಭವಾಯಿತು. ಈ ಮುದುಕಪ್ಪನ ಚಪಲ ಹೆಚ್ಚಾಗತೊಡಗಿತ್ತು. ಕವಿತಾಳ ಬಣ್ಣ ಬಣ್ಣದ ಮಾತುಗಳಿಗೆ ಮರುಳಾಗಿ ವಿಡಿಯೋ ಕಾಲ್ನಲ್ಲಿ ಬೆತ್ತಲಾಗಿದ್ದ. ಈ ಚಾಲಾಕಿ ಕವಿತಾ ಇವನಿಗೆ ಗೊತ್ತಿಲ್ಲದಂತೆ ಪ್ರೈವೇಟ್ ಕಾಲ್ನ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ಲು. ಕೆಲವು ದಿನಗಳ ನಂತರ ಕವಿತಾ ಈ ವಿಡಿಯೋ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಹಲವು ಸಲ ತನ್ನ ಅಕೌಂಟ್ಗೆ ಹಣ ಹಾಕಿಸ್ಕೊತಾಳೆ. ಏಪ್ರಿಲ್ 2023ರಿಂದ ಸ್ಟಾರ್ಟ್ ಆದ ಮುದುಕನ ಈ ಪ್ರಣಯ ಪ್ರಸಂಗ 2025ರ ತನಕನೂ ಕಂಟಿನ್ಯೂ ಆಗುತ್ತೆ. ದಿನ ಕಳೆದಂತೆ ಈ ಕವಿತಾಳ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಹೋಯಿತು. ಆದರೂ ಈ ಮುದುಕಪ್ಪ ಯಾರಿಗೂ ಏನೂ ಹೇಳಿರಲಿಲ್ಲ. ಹೀಗಿರುವಾಗ ಒಂದಿನ ಕವಿತಾ ಕೂಡ ಅಚಾನಕ್ಕಾಗಿ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೋತಾಳೆ. ಅರೆ, ಎಲ್ಲಿ ಹೋದ್ಲು ಇವಳು ಅಂತ ಮತ್ತೆ ತಲೆ ಕೆಡಿಸ್ಕೊಳ್ತಾನೆ. ಅದು ಡಿಸೆಂಬರ್ 2023. ತಾತಪ್ಪನಿಗೆ ಒಂದು ಇಂಟರ್ನ್ಯಾಷನಲ್ ಕಾಲ್ ಬರುತ್ತೆ. ಆ ಕಡೆಯಿಂದ ಒಂದು ಹುಡುಗಿ ಮಾತಾಡ್ತಾಳೆ. ನಾನು ಶಾರ್ವಿಯ ತಂಗಿ ದಿನಾಜ್ ಮಾತಾಡ್ತಾ ಇದ್ದೀನಿ ಅಂತಾಳೆ. ಶಾರ್ವಿ ಹೆಸರು ಕೇಳಿ ಮತ್ತೆ ಮುದುಕಪ್ಪನ ಕಿವಿ ಅರಳಿ ಬಿಡುತ್ತೆ. ತಕ್ಷಣ ಅವನ ವಾಟ್ಸಪ್ಗೆ ಶಾರ್ವಿ ಮತ್ತು ಅವನ ನಡುವೆ ನಡೆದ ಕೆಲವು ಚಾಟ್ನ ಸ್ಕ್ರೀನ್ ಶಾಟ್ಸ್ ಕಳಿಸ್ತಾಳೆ. ಇವಳು ಶಾರ್ವಿ ತಂಗಿನೇ ಅನ್ನೋದು ಕನ್ಫರ್ಮ್ ಆಗುತ್ತೆ. ಮುದುಕಪ್ಪನಿಗೆ ತುಂಬಾ ಖುಷಿಯಾಗುತ್ತೆ. ತುಂಬಾ ದಿನ ಆಯಿತು, ಎಲ್ಲಿದ್ದಾಳೆ ಅವಳು, ಹೇಗಿದ್ದಾಳೆ, ಅವಳ ಮಗ ಹೇಗಿದ್ದಾನೆ ಅಂತ ಕೇಳ್ತಾನೆ. ಆಗ ದಿನಾಜ್, ಶಾರ್ವಿ ಮಗ ಈಗ ಚೆನ್ನಾಗಿದ್ದಾನೆ, ಆದರೆ ಶಾರ್ವಿ ಹೆಲ್ತ್ ತುಂಬ ಕೆಟ್ಟೋಗಿದೆ, ಅವಳಿಗೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೀವಿ, ಟ್ರೀಟ್ಮೆಂಟ್ಗೆ ದುಡ್ಡಿಲ್ಲ. ಶಾರ್ವಿ ನಿಮ್ಮ ಬಗ್ಗೆ ತುಂಬ ಹೇಳಿದ್ಲು, ನೀವು ಕರುಣಾಳು, ಅವಳ ಮಗನ ಚಿಕಿತ್ಸೆಗೆ ಹೆಲ್ಪ್ ಮಾಡಿದ್ರಿ ಅಂತ ಹೇಳಿದ್ಲು. ಈಗ ಮತ್ತೆ ನೀವು ಸ್ವಲ್ಪ ಸಹಾಯ ಮಾಡಿದರೆ ಅವಳನ್ನು ಬದುಕಿಸಬಹುದು ಅಂತ ಹೇಳಿ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಮೊದಲೇ ಶಾರ್ವಿಯ ಮೋಹಪಾಶಕ್ಕೆ ಈ ಮುದುಕಪ್ಪ ಸಿಲುಕಿದ್ದ. ಹೀಗಾಗಿ ಅವಳಿಗೆ ಹುಷಾರಿಲ್ಲ ಅಂತ ಹೇಳಿದ ಕೂಡಲೇ ಹಿಂದೆ ಮುಂದೆ ಯೋಚಿಸದೆ ಹಣ ಕೊಡೋಕೆ ಓಕೆ ಅಂತಾನೆ. ವಿಪರ್ಯಾಸ ಅಂದರೆ ದಿನಾಸ್ ಕೇಳಿದಾಗ್ಲೆಲ್ಲ ದುಡ್ಡು ಕೊಡೋಕೆ ಸ್ಟಾರ್ಟ್ ಮಾಡ್ತಾನೆ. ಕೆಲವು ದಿನಗಳು ಸಾಗುತ್ತವೆ. ನಾನು ಶಾರ್ವಿನ ನೋಡಬೇಕು, ಮಾತಾಡಬೇಕು ಅಂತ ದಿನಾಸ್ನ ಕೇಳ್ತಾನೆ ಇರ್ತಾನೆ. ಆದರೆ ಏನಾದ್ರೊಂದು ಕಾರಣ ಹೇಳಿ ದಿನಾಸ್ ತಪ್ಪಿಸ್ಕೊಳ್ತಾ ಇರ್ತಾಳೆ. ಸ್ವಲ್ಪ ದಿನದ ನಂತರ ದಿನಾಸ್ ಕಾಲ್ ಮಾಡ್ತಾಳೆ. ಶಾರ್ವಿ ಸತ್ತೋದ್ಲು, ನಾವು ಅವಳನ್ನು ಉಳಿಸ್ಕೊಳ್ಳೋಕೆ ಆಗ್ಲಿಲ್ಲ ಅಂತ ಹೇಳ್ತಾಳೆ. ಅವಳ ಫೋಟೋಸ್, ವಿಡಿಯೋಸ್ ಕೂಡ ಕಳಿಸ್ತಾಳೆ. ದಿನಾಜ್ ಮಾತು ಕೇಳಿ ಆ ಮುತ್ಕಪ್ಪ ತುಂಬಾ ನೊಂದ್ಕೊಳ್ತಾನೆ. ಬಟ್ ವಿಪರ್ಯಾಸ ಅಂದ್ರೆ ತಾನು ಮೋಸ ಹೋಗಿದ್ದೀನಿ ಅನ್ನೋದು ಇವನಿಗೆ ಗೊತ್ತೇ ಆಗಲ್ಲ. ಯಾರ ಹತ್ರನೂ ಹೇಳ್ಕೊಳ್ಳೋದು ಇಲ್ಲ. ಇವನ್ ಮಗನಿಗಾಗ್ಲಿ ಸೊಸೆಗಾಗ್ಲಿ ವಿಷಯನೇ ಗೊತ್ತಿರಲ್ಲ. ಕೆಲವು ದಿನಗಳ ನಂತರ ಮತ್ತೆ ಒಂದು ಕಾಲ್ ಬರುತ್ತೆ. ಇದು ನಾಲ್ಕನೇ ಹುಡುಗಿ, ಅವಳ ಹೆಸರು ಜಾಸ್ಮಿನ್. ಈ ಮುತ್ಕಪ್ಪ ಎಷ್ಟು ಚಪಲ ಚೆನ್ನಿಗರಾಯನಾಗಿದ್ದ ಅಂದ್ರೆ ಇವಳ ಮೋಹಕ್ಕೂ ಬೀಳ್ತಾನೆ. ಇಬ್ಬರ ನಡುವೆ ಚಾಟಿಂಗ್ ಟಾಕಿಂಗ್ ಶುರುವಾಗುತ್ತೆ. ಸ್ವಲ್ಪ ದಿನದ ನಂತರ ಜಾಸ್ಮಿನ್ ಮುದುಕಪ್ಪ ಕವಿತಾ ಜೊತೆಗೆ ಮಾಡಿದ್ದ ನ್ಯೂಡ್ ವಿಡಿಯೋ ಕಾಲ್ನ ಫೋಟೋ ಕಳಿಸ್ತಾಳೆ. ಇದು ನಿನ್ನ ಹತ್ರ ಹೇಗೆ ಬಂತು ಅಂತ ಮುದುಕಪ್ಪ ಗಾಬರಿಯಾಗಿ ಕೇಳ್ತಾನೆ. ಅದೆಲ್ಲ ಕಥೆ ಹಾಗಿರಲಿ, ನೀನು ನನಗೆ ದುಡ್ಡು ಕೊಡು, ಇಲ್ಲಾಂದ್ರೆ ಈ ಎಲ್ಲ ಫೋಟೋಸ್ ಮತ್ತು ವಿಡಿಯೋಸ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ, ನಿನ್ನ ಮಗ ಸೊಸೆಗೂ ಕಳಿಸ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡೋಕೆ ಶುರು ಮಾಡ್ತಾಳೆ. ಮುದುಕಪ್ಪನಿಗೆ ಕಾಲ ಕೆಳಗಿನ ಭೂಮಿ ಅಲುಗಾಡಿತ್ತು. ಅವಳ ಮಾತಿನಂತೆ ಅವಳ ಅಕೌಂಟ್ಗೂ ದುಡ್ಡು ಹಾಕ್ತಾನೆ. ಅಂದರೆ ಇಲ್ಲಿವರೆಗೆ 4 ಜನ ಹುಡುಗಿರು ಎಲ್ಲರೂ ಒಂದೊಂದು ಸ್ಟೋರಿ ಹೇಳಿ ಇವನ ಹತ್ರ ಕೋಟ್ಯಾಂತರ ರೂಪಾಯಿ ಕಿತ್ಕೊಂಡಿದ್ರು. ಈತ ಕೂಡ ತನ್ನ ಚಪಲತೆಯಿಂದಾಗಿ ಹಣ ಕಳ್ಕೊಂಡಿದ್ದ. ಈ ಜಾಸ್ಮಿನ್ ಇನ್ನೂ ಚಾಲಾಕಿ, ನೀನು ದುಡ್ಡು ಕೊಡಲಿಲ್ಲ ಅಂದರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ, ನನಗೇನಾದರೂ ಆದರೆ ನನ್ನ ಸಾವಿಗೆ ನೀನೇ ಕಾರಣ ಅಂತ ಒಂದು ಲೆಟರ್ ಬರೆದಿಡ್ತೀನಿ ಅಂತ ಹೇಳ್ತಾಳೆ. ಜಾಸ್ಮಿನ್ ಇವನನ್ನು ಸರಿಯಾಗಿ ಲಾಕ್ ಮಾಡ್ಕೊಂಡಿದ್ಲು. ಆದರೆ ಎಲ್ರಿಗೂ ದುಡ್ಡು ಕೊಟ್ಟು ಕೊಟ್ಟು ಈ ಮುದುಕಪ್ಪನ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಖಾಲಿ ಆಗೋಗಿತ್ತು. ನನ್ನ ಹತ್ರ ದುಡ್ಡಿಲ್ಲ, ಇರೋದನ್ನೆಲ್ಲ ನಿಮಗೆ ಕೊಟ್ಬಿಟ್ಟಿದ್ದೀನಿ, ನಾನೀಗ ಪಾಪರ ಆಗೋಗಿದ್ದೀನಿ, ದಯವಿಟ್ಟು ನನ್ನನ್ನು ಬಿಟ್ಬಿಡು ಅಂತ ಗೋಗರಿತಾನೆ. ಆದರೆ ಜಾಸ್ಮಿನ್ ಕೇಳೋ ಸ್ಥಿತಿಯಲ್ಲಿರಲ್ಲ. ನೀನು ಏನಾದರೂ ಮಾಡು, ಅದು ನನಗೆ ಗೊತ್ತಿಲ್ಲ, ನನಗೆ ದುಡ್ಡು ಬೇಕು ಅಷ್ಟೇ ಅಂತಾಳೆ. ಅದಕ್ಕೆ ಅಂತ ಅನಿವಾರ್ಯವಾಗಿ ಮೊದಲು ಸೊಸೆ ಹತ್ರ 2 ಲಕ್ಷ ರೂಪಾಯಿ ಕೇಳಿದ್ದ, ಆಮೇಲೆ ಮಗನ ಹತ್ರ 5 ಲಕ್ಷ ರೂಪಾಯಿ ಕೇಳಿದ್ದ. ಆ ದುಡ್ಡನ್ನು ಜಾಸ್ಮಿನ್ ಅಕೌಂಟ್ಗೆ ಹಾಕಿದ್ದ. ಜನವರಿ 2025ರಲ್ಲಿ ಮಗನಿಗೆ ವಿಷಯ ಗೊತ್ತಾಗಿತ್ತು. ಅವನು ಬ್ಯಾಂಕಲ್ಲಿ ಹೋಗಿ ಅಪ್ಪನ ಅಕೌಂಟ್ ಚೆಕ್ ಮಾಡಿದಾಗ 21 ತಿಂಗಳಲ್ಲಿ 8 ಕೋಟಿಯ 70 ಲಕ್ಷ ರೂಪಾಯಿ ಬೇರೆ ಬೇರೆ ಅಕೌಂಟ್ಗಳಿಗೆ ಟ್ರಾನ್ಸಾಕ್ಷನ್ ಆಗಿತ್ತು. ಏಪ್ರಿಲ್ 2023ರಿಂದ ಜನವರಿ 2025ರ ತನಕ UPI NFT ಮೂಲಕ ಕೋಟ್ಯಾಂತರ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ದ. ಈ ಸುದ್ದಿ ಇಡೀ ದೇಶದ ಗಮನ ಸೆಳೆದಿದೆ. ಸದ್ಯ ಪೊಲೀಸರು ಆರೋಪಿಗಳನ್ನು ಹಿಡಿಯೋಕೆ ಪ್ರಯತ್ನಿಸಿದ್ದಾರೆ. ಇವರ ಹಿಂದೆ ದೊಡ್ಡ ಜಾಲವೇ ಇದೆ ಅಂತ ಪೊಲೀಸರು ಹೇಳಿದ್ದಾರೆ. ಮೇ ಬಿ ಶಾರ್ವಿ, ಕವಿತಾ, ದಿನಾಜ್, ಜಾಸ್ಮಿನ್ ಇವರೆಲ್ಲ ಒಂದು ದೊಡ್ಡ ಜಾಲದ ಕ್ರಿಮಿನಲ್ಗಳು ಇರಬಹುದು. ಈ ಮುದುಕಪ್ಪನ ರೀತಿಯಲ್ಲಿ ಇನ್ನೂ ಹಲವಾರು ಜನರನ್ನ ವಂಚಿಸಿರಬಹುದು. ಸದ್ಯ ಈ ಮುದುಕಪ್ಪ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಕಳ್ಕೊಂಡು ಕಂಗಾಲಾಗಿದ್ದಾರೆ. ಇವರು ಡಿಮೆನ್ಸಿಯಾ ಕಾಯಿಲೆಗೆ ತುತ್ತಾಗಿದ್ದಾರೆ ಅಂತ ವೈದ್ಯರು ಹೇಳಿದ್ದಾರೆ. ಇತ್ತೀಚೆಗಂತೂ ಇಂಥ ಸೈಬರ್ ಧೋಕಾ ಕೇಸ್ಗಳು ಜಾಸ್ತಿ ಆಗ್ತಿವೆ. ಹಲವು ರೀತಿಯಲ್ಲಿ ನಿಮ್ಮನ್ನ ವಂಚಿಸೋಕೆ ಇಂಥವರು ಕಾಯ್ತಾ ಇರ್ತಾರೆ. ದಯವಿಟ್ಟು ಎಲ್ಲರೂ ಎಚ್ಚರದಿಂದ ಇರಿ. ಯಾರೂ ಇಂಥ ಆನ್ಲೈನ್ ಫ್ರೆಂಡ್ಶಿಪ್ ಬಲೆಗೆ ಬೀಳಬೇಡಿ. ಯಾವುದೇ ಫ್ರಾಡ್ ಕರೆಗಳು ಬಂದರೆ ಹೆದರಬೇಡಿ. ನಿಮ್ಮ ಮನೆಯವರಿಗೆ, ಸ್ನೇಹಿತರಿಗೆ ಹೇಳಿ. ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ. ಆಲ್ರೆಡಿ ದುಡ್ಡು ಟ್ರಾನ್ಸ್ಫರ್ ಮಾಡಿದರೆ ತಕ್ಷಣ 1930ಗೆ ಕರೆ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ನಮ್ಮ ಇವತ್ತಿನ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ.